ಕ್ರೇಜ್ ಈ ಮೊದಲು ಮೊದಲು ಯತ್ನಾಳ್ ಅವ್ರದ್ದು ರಾಜ್ಯದಲ್ಲಿ ಇದೆ.
ಹಿಂದುತ್ವ ಕ್ರೇಜ್ ರೀ, ಯತ್ನಾಳ್ ಕ್ರೇಜ್ ಅಲ್ಲ. ಬಿ ಜೆ ಪಿ ಒಳಗಿರೋರು ಕೆಲವೊಂದು ಲೀಡರ್ಗಳು ಬರೇ ನಾಟಕ ಮಾಡ್ಲಕತ್ತಾರೆ ಹಿಂದುತ್ವ ಜೊತೆ. ಯಾ ಹಿಂದೂ ಕಾರ್ಯಕರ್ತರ ಅನ್ಯಾಯ ಆದಾಗ ಇದೇ ಯಡಿಯೂರಪ್ಪ ಸರ್ಕಾರ, ಇದೇ ಬೊಮ್ಮಾಯಿ ಸರ್ಕಾರ ಹಿಂದೂಗಳ ಕೇಸ್ ತಕ್ಕೊಲಿಲ್ಲ. ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗ ಹೋಗಿ ಪೊಲೀಸರು ಸ್ಟೇಷನ್ಗೆ ಜೀಪಿಗೆ ಬೆಂಕಿ ಹಚ್ಚುವಂಥವ್ರಿಗೆ ಕಠಿಣ ಕ್ರಮ ಕೈಗೊಳ್ಳೋದು ಬಿಟ್ಟರೆ ಬೊಮ್ಮಾಯಿ ಸಾಹೇಬ್ ಏನೂ ಮಾಡಲಿಲ್ಲ. ಡಿ ಜೆ ಹಳ್ಳಿ ಕೆ ಜಿ ಒಳಗೆ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಲಾಕ ಹೋದ್ರೆ ಎನ್ಕೌಂಟರ್ ಮಾಡಿ ಒಂದು ನಾಲ್ಕು ಹೊಡೆದಿದ ಅಂದ್ರೆ ಶಾಂತ ಆಗ್ತಿತ್ತು. ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಒಬ್ಬ ಮುಲ್ಲಾ ಪೊಲೀಸರು ಜೀಪ್ ಮ್ಯಾಗ ನಿಂತು ಭಾಷಣ ಮಾಡ್ತಾನೆ, ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಅಂತ ಈ ಬೊಮ್ಮಾಯಿ ಸಾಹೇಬ್ ಹೇಳಿದ್ದಕ್ಕೆ ನಮ್ಮ ಪಾರ್ಟಿ ಕರ್ನಾಟಕದ ಹಿಂದೂಗಳಿಂದ ದೂರ ಆಯಿತು. ಇವತ್ತು ಬಂದಂಥ ಕಾಂಗ್ರೆಸ್ ಸರ್ಕಾರ ಡಿ ಜೆ ಬಂದ್ ಮಾಡ್ತೀನಿ, ಮಸೂತಿ ಮುಂದೆ ಗಣಪತಿ ಹೋಗ್ಬೇಕಾದ್ರೆ ಗಣಪತಿಗೆ ಕಪ್ಪು ಅರಿಬಿ ಹಾಕಿ ದಾವಣಗೆರೆ ಒಳಗೆ ಗಣಪತಿ ಹೋಗ್ತಾನೆ. ಹಿಂದೂಗಳಿಗೆ ಮೀಸಲಾತಿ ಕೊಡ್ಲಾರ್ದೇನೆ ಮುಸಲ್ಮಾನರಿಗೆ ಮೀಸಲಾತಿ ಕೊಡ್ತಾನೆ ಸಿದ್ದರಾಮಯ್ಯ. ತನ್ನ ಹಾಲ ಮತ್ತು ಸಮುದಾಯಕ್ಕೂ ಏನೂ ಕೊಡುವುದಿಲ್ಲ ಅಂದಾಗ ಹಿಂದೂಗಳು ಒಂದಾಗ್ಯಾರ. ಮದ್ದೂರ್ನಾಗ ಒಂದಾಗಿದ್ದು ಆಶ್ಚರ್ಯ. ಇಡೀ ಕರ್ನಾಟಕದ ರಾಜಕೀಯ ಯಾಕೆ ಚೇಂಜ್ ಆಯ್ತಂದ್ರೆ, ಮದ್ದೂರು ಯಾವಾಗಲೂ ಭದ್ರಕೋಟೆ ದೇವೇಗೌಡರು, ಡಿ ಕೆ ಶಿವಕುಮಾರರು, ಅಂಬರೀಷ್ ಅವರು. ಇವತ್ತು ಒಕ್ಕಲಿಗ ಸಮುದಾಯದಲ್ಲಿ ಮೊದಲು ಹಿಂದುತ್ವ ಅಷ್ಟು ಪ್ರಕಾರ ಇರಲಿಲ್ಲ. ಇವತ್ತು ನೋಡಿ ಸರ್, ಅವರು ಹೋಗಿದ್ದ, ವಿಜೇಂದ್ರನು ಹೋದ್ರು, ಏಳೆಂಟು ಸಾವಿರ ಜನ ಕೂಡಿದ್ರು. ಯಾವಾಗ ಹೋಗಿದ್ದ ವಿಜೇಂದ್ರ? ಇಡೀ ಬಿ ಜೆ ಪಿ ಟೀಮ್ ಹೋಗಿತ್ತು. ಆದರಣೀಯ ಅಶೋಕ್ ಜಿ, ಮಹಾನ್ ನಾಯಕ C T Ravi, Ashwath Narayan, the great ನಾಯಕರು ಅವರೆಲ್ಲ ಇದ್ದಾಗ ಯಾವ ಹಿಂದೂಗಳ ಕೇಸ್ ತಕ್ಕೊಲಿಲ್ಲ, ಬರೀ ನಾಟಕ ಮಾಡಿದ್ರು ಹಿಂದೂಗಳ ಮೇಲೆ. ಇವತ್ತು ನೋಡ್ರಿ, ಡಿ ಕೆ ಶಿವಕುಮಾರ್ ತಾ ಎಲ್ಲ ಕೇಸ್ ಮುಸಲ್ಮಾನರು ತೆಗೆದ. D J Halli, K G Halli ಅಂದು ಪೊಲೀಸ್ ಇಲಾಖೆದವರು ರಿಪೋರ್ಟ್ ಹಾಕಿದ್ರು, ಇಂಥ ಕೇಸ್ ತಕ್ಕೋಬಾರ್ದು. ಪೊಲೀಸ್ ಇಲಾಖೆದವರು ಹುಬ್ಳಿದ ಕೇಸ್ನಾಗೂ ಹಾಕಿದ್ರು, ಆದರೂ ಅವ್ರು ತಕ್ಕೊಂಡ್ರು. ಆದ್ರೆ ಅದೇ ಬಿ ಜೆ ಪಿಯವರು ಹಿಂದೂಗಳ ಮ್ಯಾಗಿನ ತಕ್ಕೊಳ್ಳಿಲ್ಲ. ಇವತ್ತು ಹಿಂದೂಗಳ ಬಗ್ಗೆ ವಿಧಾನಸಭೆಯಲ್ಲಿ ಗಟ್ಟಿಯಾಗಿ ನಾನೇ ಮಾತಾಡ್ದವ, ಡಿ ಜೆ ನೀ ಬಂದ್ ಮಾಡ್ತೀವಪ್ಪ ಅಂದ್ರೆ ಐದು ಸಲ ಇವ್ರೇನು ಒದರ್ತಾರಲ್ಲ, ಇದಕ್ಕೆ ಪರ್ಮಿಷನ್ ಐತೇನು? ಸುಪ್ರೀಂ ಕೋರ್ಟ್ ಏನು ಹೇಳಿದೆ? ಇಷ್ಟೇ ಇದರಲ್ಲಿ ಕೂಗಳತೆ ಇರಬೇಕು, ಮತ್ತೊಬ್ಬರಿಗೆ ತೊಂದರೆ ಆಗಬಾರ್ದು ಅಂದ್ರೂ ಸಹ ಒಂದು ಮಸೂತಿಯವರು ಸಹ ಇವತ್ತು ಪರ್ಮಿಷನ್ ತೊಗೊಂಡಿಲ್ಲ. ಎಷ್ಟು ಮಸೂತಿಗಳು ಮಂದಿ ಇವತ್ತು ನೋಡ್ರಿ, ಮದ ಮದ್ದೂರಿನಲ್ಲಿ ಪ್ರಾರಂಭ ಆಗಿದ್ದು ಯಾಕಂದ್ರೆ ಗಲಾಟೆ, ಆ ಮಸೂತಿಯ ಮುಂದೆ ಬಾರಿಸಬಾರ್ದು, ತಮಟೆ ಬಾರಿಸ. ಅಲ್ಲೊಂದು ಸಿದ್ಧಾರ್ಥ ಕಾಲನಿ ಅಂತ ಐತಿ ನಮ್ಮ ದಲಿತರು, ಅವರು ಯಾರ ದಲಿತರು ಓಣಿ ಒಳಗೆ ತಿರ್ಕೊಂಡ್ರೆ ಅಲ್ಲಿನ ಮೆರವಣಿಗೆ ಹೊಂಟ್ರೆ ತಮಟೆ ಬಾರಿಸಬಾರ್ದು ಆ ಮಸೂತಿ ಮುಂದೆ. ಅದು ಅನಧಿ ಅನಧಿಕೃತ ಮಸೂತಿ, ಮತ್ತು ಅದು ಲೀಗಲ್ ಇಲ್ಲ.
ಅಲ್ಲಿಂದ ಅವ್ರು ಕಲ್ಲು ಒಗಿತಾರೆ ಗಣಪತಿ ಮೇಲೆ. ಅಲ್ಲಿ ಪ್ರಾರಂಭ ಆಗಿದ್ದು ಹಿಂದುತ್ವ. ಯತ್ನಾಳ್ ಸಲುವಾಗಿ ಹಿಂದುತ್ವ ಕ್ರೇಜ್ ಇಲ್ಲ. ಹಿಂದುತ್ವ ಉಳಿಬೇಕಾದ್ರೆ ಯತ್ನಾಳ್ ಬೇಕು ಅನ್ನೋಂಥ ವಾತಾವರಣ ಈ ರಾಜ್ಯದಾಗ ತಯಾರು.
ಅದಕ್ಕೆ ಮುಖ್ಯಮಂತ್ರಿ ಆಗ್ಬೇಕು.
ಮುಖ್ಯಮಂತ್ರಿ ಜನ ಮಾಡ್ಬೇಕತ್ತಾರೆ. ನೀವು ಕೆಲವೊಂದು ಎರಡು ಮೂರು ಮಾಧ್ಯಮದವ್ರು ವಿಜೇಂದ್ರನೇ ಆಗ್ಬೇಕು, ಇಲ್ಲಾಂದ್ರೆ ಬಿ ಜೆ ಪಿಗೆ ಭವಿಷ್ಯವಿಲ್ಲ. ಇವತ್ತು ಮುಂದಿನ ಸುದ್ದಿ ಹೇಳುತ್ತಾ ಮುಂದಿನ ಸಂಚಿಕೆಯಲ್ಲಿ
ಅಲ್ಲ ಸರ್, ತಾವಲ್ಲ ಸರ್,
ಎಷ್ಟು ಸರಿ ಅನ್ಸ್ತಾರೆ ಸರ್
ಇಲ್ಲ
ಮಾಧ್ಯಮ ಹೇಳಿದ
ಯಡಿಯೂರಪ್ಪ?
ಮುಂದಿನ ಸಂಚಿಕೆಯಲ್ಲಿ ಮತ್ತೆ ವಿಜೇಂದ್ರ ಜಯಕಾರವನ್ನು
ತಕ್ಷಣ ಸರ್ ನೀವೇ ಹೇಳ್ತೀರಿ ಸರ್, ರಾಜ್ಯದ.
ಸರ್, ಸರ್, ದಿನಕ್ಕೆ ಎಷ್ಟು ಸಲ?